ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಹುಲ್ ಗಾಂಧಿ ಅವರಿಂದ ಭಾರತಕ್ಕೆ ಬಹುದೊಡ್ಡ ಅವಮಾನ ಆಯ್ತಾ? ಭಾರತದ ಆರ್ಥಿಕತೆಯ ಬಗ್ಗೆ ಮಾತನಾಡೋದಿಕ್ಕೆ ಹೋಗಿ ಇದೇನು ಮಾಡಿದ್ದಾರೆ ರಾಹುಲ್ ಗಾಂಧಿ ಅವರು? ಮೊನ್ನೆಯಷ್ಟೇ ಅವರು ಕಲಾಪದಲ್ಲಿ ಬಳಸಿದ ಪದ, ಎಲ್ಲಿ ಬಳಸಿದ್ರು ಆ ಪದವನ್ನ ಅನ್ನೋದೊಂದು ಕಾಂಟ್ರವರ್ಸಿ ಎಲ್ಲ ಕಡೆ ಗಮನ ಸೆಳೀತು. ಈಗ ಅದು ಒಂದು ಪದದ ಬಳಕೆ ಅಷ್ಟೇ ಇರಬಹುದು, ಆದರೆ ಈಗ ಆಡಿರೋ ಮಾತಿದೆಯಲ್ಲ, ಆಕ್ರೋಶ ಸಿಕ್ಕಾಪಟ್ಟೆ ವ್ಯಕ್ತವಾಗ್ತಾ ಇದೆ. ಹಾಗೆ ಅಮೆರಿಕಾಗೆ, ಯುರೋಪ್ಗೆ ಯಾವ ರೀತಿ ಸೆಡ್ಡು ಹೊಡೆದಿದೆ ಭಾರತ ಅನ್ನೋದು ವೆರಿ ಇಂಟ್ರೆಸ್ಟಿಂಗ್ ಇದೆ. ಎಲ್ಲ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಟ್ಯಾರಿಫ್ ವಾರ್ ಇಪ್ಪತ್ತೈದು ಪರ್ಸೆಂಟು ಪ್ಲಸ್ ಪೆನಾಲ್ಟಿ ಅಂತೆಲ್ಲ ಅಮೆರಿಕ ಹೇರಿದ್ದಾಗಿದೆ. ಅದಕ್ಕೆ ಭಾರತ ನಮ್ಮ ಹಿತಾಸಕ್ತಿಗೆ ಅಡ್ಡಿ ಬರುವಂಥದ್ದು, ವಿರುದ್ಧ ಆಗಿರುವಂಥದ್ದನ್ನು ನಾವು ಯಾವತ್ತೂ ಓಕೆ ಮಾಡೋಕೆ ಸಾಧ್ಯವೇ ಇಲ್ಲ, ಅದಕ್ಕೆ ನಾವು ಸೆಡ್ ಹೊಡೆಯೋದಕ್ಕೆ ಸದಾ ಸಿದ್ಧ ಅಂತ ಈಗ ಕೌಂಟರ್ ಕೊಟ್ಟಿದ್ದಾಗಿದೆ. ಮತ್ತು Trump ಬಂಡವಾಳ ಎಕ್ಸ್ಪೋಸ್ ಆಗಿದೆ, ನಾನು ಟ್ರೇಡ್ ಮೂಲಕ ಯುದ್ಧ ನಿಲ್ಲಿಸಿದೆ ಅಂತ ಹೇಳ್ತಿದ್ದ ಟ್ರಂಪ್ಗೆ ಪಾಪ ಈಗ ಟ್ರೇಡ್ ಡೀಲ್ ಓಕೆ ಆಗದೆ ಭಾರತವೇ ಅವರ ಆಫರ್ಗಳನ್ನು, ಅವರ ರಿಕ್ವೆಸ್ಟ್ಗಳನ್ನು ರಿಜೆಕ್ಟ್ ಮಾಡೋ ಮೂಲಕ, ಟ್ರೇಡ್ ಡೀಲ್ ಆಗಿದ್ರೆ ಈ ಟ್ಯಾರಿಫ್ ತಲೆನೋವೇ ಇರ್ತಿರ್ಲಿಲ್ಲ, ಟ್ರೇಡ್ ಡೀಲ್ ಕ್ಯಾನ್ಸಲ್ ಆಯ್ತಾನೆ, ಇನ್ಯಾವ ಬದನೆಕಾಯಿ ಯುದ್ಧ ನಿಲ್ಲಿಸಿದ್ದೇವ್ರು. ಪಾಕಿಸ್ತಾನ ಜೊತೆ ಮಾತಾಡೋಕೆ ಹೋಗ್ತಿದ್ದಾರೆ ಈಗ, ಬನ್ನಿ ಟ್ರೇಡ್ ಮಾಡೋಣ ಅಂತ. ಇಷ್ಟೆಲ್ಲ ಆಗ್ತಿದೆಯಲ್ಲ ಈ ಹೊತ್ತಲ್ಲಿ ರಾಹುಲ್ ಗಾಂಧಿ Trump ಮಾತನ್ನ ಎತ್ತಿ ಹಿಡಿದ್ರಲ್ಲ, ಇದು ಬಹಳ ಆಘಾತಕಾರಿಯಾಗಿದೆ. ಜವಾಬ್ದಾರಿಯುತ ಸ್ಥಾನದಲ್ಲಿರೋ ರಾಹುಲ್ ಗಾಂಧಿ ಇದೇನು ಮಾಡ್ತಿದ್ದಾರೆ ಎನ್ನುವ ಆಕ್ರೋಶ ಪ್ರತಿಪಕ್ಷದ ಈ ನಡೆಗೆ ಬಿಜೆಪಿ ಮುಗಿಬಿದ್ದಿರೋದೀಗ. ಏನ್ ಹಾಗಾದ್ರೆ ಭಾರತದ ಎಕನಾಮಿ ಡೆಡ್ ಎಕನಾಮಿ ಅಂತ ಹೇಳ್ತಿದ್ದಾರೆ ಅವರು, ಸತ್ತ ಆರ್ಥಿಕತೆಯಂತೆ ಭಾರತದ್ದು. ಭಾರತದ ಆರ್ಥಿಕತೆ ಯಾವ ಸ್ಥಾನದಲ್ಲಿದೆ ಅನ್ನೋದನ್ನ I M F ಕೇಳಲಿ, ಮೂಡೀಸ್ ಕೇಳಲಿ, ಇಲ್ಲ ವರ್ಲ್ಡ್ ಬ್ಯಾಂಕ್ ಕೇಳಲಿ, ಬೇಡ ವಿಶ್ವಸಂಸ್ಥೆಯೇ ಇದರ ಬಗ್ಗೆ ಪಕ್ಕಾ ಮಾಹಿತಿ ಕೊಟ್ಟಿದೆ. ಯಾವ ರೀತಿ ನೆಗೆಟಿವ್ ಟ್ರೆಂಡ್ ಇದೆ, ಮುಂದುವರಿದ ಸೋ ಕಾಲ್ಡ್ ಬಲಿಷ್ಠ ರಾಷ್ಟ್ರಗಳಲ್ಲಿ ಹೇಗೆ ನೆಗೆಟಿವ್ ಟ್ರೆಂಡ್ ಇದೆ, ಜಾಗತಿಕ ಯುದ್ಧದ ಎಫೆಕ್ಟು, ಕರೋನಾ ಟೈಮ್ ಅದಾದ ಮೇಲೆ ಚೇತರಿಸ್ಕೊಳ್ಳೋಕಾಗದೆ ಯಾವ ರೀತಿ ಒದ್ದಾಡ್ತಿವೆ, ಎಲ್ಲವನ್ನೂ ತೆರೆದಿಡ್ತಾ ಇದೆ ವಿಶ್ವಸಂಸ್ಥೆಯೇ. ವಿಶ್ವ ಬ್ಯಾಂಕಿಂದ ಹಿಡಿದು ಜಾಗತಿಕ ಎಲ್ಲ ಪ್ರಮುಖ ವೇದಿಕೆಗಳು ಕೂಡ ಭಾರತ ಅತಿ ವೇಗವಾಗಿ ಫಾಸ್ಟೆಸ್ಟ್ ಗ್ರೋಯಿಂಗ್ ಅಷ್ಟೇ ಅಲ್ಲ, ಓಕೆ ನಾವು ಬೆಳೀತಾ ಇರೋರು so fastest growing, China America ಬೆಳೆದು ಬಿಟ್ಟಿದೆ, ಅವರು ಇನ್ನೂ ಬೆಳೆಯೋಕ್ಕಾಗಲ್ವಲ್ಲ ಅನ್ನೋ ವಾದನೆ ಬರುತ್ತೆ ಸಾಮಾನ್ಯವಾಗಿ. ಆದರೆ ನಮ್ಮ ಸ್ಟೆಬಿಲಿಟಿ ವರ್ಷದಿಂದ ವರ್ಷಕ್ಕೆ ನಾವು ಬೆಳೀತಿರುವಂಥ ರೀತಿ ಮತ್ತು ನಾವು ನಿಧಾನಕ್ಕೆ ಒಂದೊಂದೇ ಪರ್ಸೆಂಟ್ ಮೇಲೆ ಹೋಗ್ತಿಲ್ಲ, ನಾವು ಹತ್ತನೇ ಸ್ಥಾನದಲ್ಲಿದ್ದವರು ನಾಲ್ಕನೇ ಸ್ಥಾನಕ್ಕೆ ಬರೋದಕ್ಕೆ ಬಹಳ ಕಡಿಮೆ ಟೈಮ್ ತಗೊಂಡಿದ್ದು. ನಾಲ್ಕರಿಂದ ಮೂರಕ್ಕೆ ಟಾಪ್ ತ್ರೀಗೂ ಕೂಡ ಬಹಳ ವೇಗವಾಗಿ ಬರ್ತೀವಿ ಅನ್ನೋದನ್ನ ಈಗಾಗಲೇ ಎಕ್ಸ್ಪರ್ಟ್ಸು, ಜಾಗತಿಕ ವೇದಿಕೆಗಳೇ ಹೇಳ್ತಿದ್ದಾವೆ. ಟಾಪ್ ತ್ರೀಗೆ ಬರುತ್ತೆ ಭಾರತ ಈಗ ಅಂತ, ತುಂಬಾ ಹತ್ರ ಇದೆ ಆ ದಿನಗಳು ಅಂತ. ಹಾಗಾಗಿ ಭಾರತ ವರ್ಷದಿಂದ ವರ್ಷಕ್ಕೆ ಆರ್ಥಿಕ ಬಲವನ್ನ ಒಂದ್ ರೀತಿಯಲ್ಲಿ ಡಬಲ್ ಮಾಡ್ಕೊಳ್ತಾ ಸಾಕ್ತಾ ಇದೆ. ಜಾಗತಿಕವಾಗಿ ಸೂಪರ್ ಪವರ್ ಆಗ್ತಿದೆ. ಎಲ್ಲಿ ತನಕ ಅಂದ್ರೆ, ಈಗ ನಾವು ಯಾರಿಗೂ ತಲೆಬಾಗುವ ಅಥವಾ ಸ್ಯಾಂಕ್ಷನ್ಗಳಿಗೆ ಹೆದರುವ, ಟ್ಯಾರಿಫು ಪೆನಾಲ್ಟಿಗಳಿಗೆ ತಲೆ ಬಗ್ಗಿಸುವಂತ ಪರಿಸ್ಥಿತಿಲಿ ಉಳ್ಕೊಂಡಿಲ್ಲ. ಯಾವ ಜನಸಂಖ್ಯೆಯನ್ನ, ಭಾರತದ ಜನಸಂಖ್ಯೆಯನ್ನ ಹೀಯಾಳಿಸ್ಲಾಗ್ತಿತ್ತಲ್ಲ, ಇವತ್ತು ಅದೇ ನಮ್ಮ ಪವರ್ ಆಗಿದೆ. ಯಾಕಂದ್ರೆ ಡೊಮೆಸ್ಟಿಕ್ ಕನ್ಸಂಪ್ಷನ್, ನಮ್ಮ ದೇಶದ ಒಳಗಡೆನೇ ಇರುವಂತಹ ಕನ್ಸಂಪ್ಷನ್ ರಿಕ್ವೈರ್ಮೆಂಟ್, ಅದರ ಮೇಲೆ ನಮ್ಮ ಎಕನಾಮಿ ಕಟ್ಕೊಂಡಿದ್ದೀವಿ, ಆರ್ಥಿಕತೆಯನ್ನ ಬೆಳೆಸಿದ್ದೀವಿ. ಬಿಟ್ಟರೆ ಮತ್ತೊಂದು ಕಂಡ ದೇಶವನ್ನ ನಂಬಿಕೊಂಡಲ್ಲ. ಅಷ್ಟರ ಮಟ್ಟಿಗೆ ಸದೃಢವಾಗೇ ಬಿಟ್ಟಿದೆ ಭಾರತ. ಈಗ ಜನ ಇದ್ದ ಮಾತ್ರಕ್ಕೆ ಕನ್ಸಂಪ್ಷನ್ ರೇಟ್ ಇರಲ್ಲ. ಕನ್ಸಂಪ್ಷನ್ ಮಾಡೋ ತಾಕತ್ತು ಬೆಳೆದ್ರೆ ಜನಕ್ಕೆ, ಇನ್ಫ್ರಾಸ್ಟ್ರಕ್ಚರು, ಇಲ್ಲಿ ಉದ್ಯೋಗ ಅಥವಾ ಇನ್ನೊಂದು, ಅವರ ಜೀವನದ ಗುಣಮಟ್ಟ ಬೆಳೆದಾಗ ಹಣ ಓಡಾಡುವಂತಾಗತ್ತೆ. ಅವರ ಖರೀದಿ ಪ್ರಮಾಣ, ಭಾರತದ ದೊಡ್ಡ ಶಕ್ತಿಯೇ ಇಲ್ಲಿ ಜನ ಖರೀದಿ ಮಾಡ್ತಿರೋದು ಅನ್ನೋದನ್ನ ಎಲ್ಲ ಎಕ್ಸ್ಪರ್ಟ್ಸ್ ಕೂಡ ಹೇಳಿದ್ದಾಗಿದೆ ಈಗಾಗಲೇ. ಮತ್ತು ಇಲ್ಲಾಗಿರುವಂಥ ಇನ್ಫ್ರಾಸ್ಟ್ರಕ್ಚರು, ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಈ ರೀತಿಯಲ್ಲಿ ದಿನೇ ದಿನೇ ಜಾಸ್ತಿ ಆಗ್ತಿದೆ. ಚೀನಾಗ್ ಸೆಡ್ ಹೊಡೆಯೋ ರೀತಿಯಲ್ಲಿ ನಾವು ಜಗತ್ತಿನ ಫ್ಯಾಕ್ಟರಿಯಾಗಿ ಬದಲಾಗ್ತಿದ್ದೀವಿ, ಎಲ್ಲ ಗೊತ್ತಿರೋದೇ ವಿಷಯ. ಇದರ ನಡುವೆ ಭಾರತದ ಆರ್ಥಿಕತೆಯನ್ನು ಸತ್ತ ಆರ್ಥಿಕತೆ ಅಂತಾರಲ್ಲ ರಾಹುಲ್ ಗಾಂಧಿಯವರು, Trump ಹೇಳಿದ್ದಕ್ಕೆ ತಪ್ಪೇನಿದೆ ಅದರಲ್ಲಿ? ಪಿ ಎಂಗೆ ಮತ್ತು ನಿರ್ಮಲಾ ಸೀತಾರಾಮನ್ ಅವ್ರಿಗೂ ಬಿಟ್ಟು ಬೇರೆ ಎಲ್ರಿಗೂ ಗೊತ್ತಿದೆ ಈ ಸತ್ಯ, ಈ ಕಹಿ ಸತ್ಯ ಅಂತ ಅಟ್ಯಾಕ್ ಮಾಡಿದ್ದಾರೆ. ಸರ್, ಅವರು ಬಿಜೆಪಿ ಅಟ್ಯಾಕ್ ಮಾಡಲಿ, ಸರ್ಕಾರ ಅಟ್ಯಾಕ್ ಮಾಡಲಿ, ಆದರೆ ಭಾರತ ಇವತ್ತೆಲ್ಲಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳದೆ ನಮ್ಮ ದೇಶಕ್ಕೆ, ನಮ್ಮ ಆತ್ಮಸ್ಥೈರ್ಯಕ್ಕೆ, ನಮ್ಮ ಆತ್ಮವಿಶ್ವಾಸಕ್ಕೆ ಮಾಡುವಂಥ ಅವಮಾನ ಅಲ್ವಾ ಇದು ಅನ್ನುವಂಥ ಆಕ್ರೋಶ ವ್ಯಕ್ತವಾಗ್ತಿದೆ. ಮತ್ತೊಂದು ಕಡೆ ನೋಡಿ, ಇದು ನಮ್ಮ ಒಳಗಡೆ ರಾಜಕೀಯದ ದುಸ್ಥಿತಿ.
He's right. I mean, who, who everybody knows this, except the Prime Minister and uh, the Finance Minister. Everybody knows that the Indian economy is a dead economy. Uh, I'm glad that uh, <laughs> President Trump has stated a fact. What, what more do, why are you asking this question?
लेकिन पच्चीस परसेंट टैरिफ लगाया, प्लस पेनल्टी भी लगा दी है राहुल जी।
It is a dead economy. Are you people not aware of this? आपको ये मालूम नहीं है कि इंडियन इकोनॉमी डेड इकोनॉमी है? कोई कंफ्यूजन है आप में? पूरी दुनिया जानती है कि Indian economy is a dead economy और बीजेपी ने इकोनॉमी को खत्म कर दिया है। क्यों खत्म किया है? अदानी जी की मदद करने के लिए खत्म किए। तो आप लोग हैरान क्यों लग रहे हो?
ಅದು ಬಿಟ್ಟು ಹಾಕಿ ಹೊರಗಡೆ ಅವ್ರಿಗೆ ಹೆಂಗ ಕೌಂಟರ್ ಕೊಟ್ಟಿದೆ ಭಾರತ ಅಂದ್ರೆ, ರಷ್ಯಾ ಜೊತೆ ನೀವು ಡೀಲ್ ಮಾಡಬೇಡಿ, ರಷ್ಯಾ ಜೊತೆ ವ್ಯಾಪಾರ ಮಾಡಬೇಡಿ ಅಂತ ಯುರೋಪ್ ಇರಬಹುದು, ಅಮೆರಿಕ ಇರಬಹುದು, ಹೇಳಿದ್ದೇ ಹೇಳಿದ್ದು. ಈಗ ಪೆನಾಲ್ಟಿ ಬೇರೆ, ಅಷ್ಟು ಮಾಡ್ತೀವಿ ಇಷ್ಟು ಮಾಡ್ತೀವಿ ಅಂತ ಹೇಳುವ, ಓಕೆ, ಆಮೇಲೆ ಇಲ್ಲಿಗೆ ಬಂದು ನಿಂತಿದ್ಯಲ್ವಾ ಅದು ಸರಿ. ಇಷ್ಟು ದಿನ ಯಾರಿಂದ ಬೈ ಮಾಡ್ತಿದ್ದಿದ್ದು ಇವರು? ಮೊದಲು ರಷ್ಯಾದಿಂದ ತಗೊಳ್ತಿದ್ರು ತಾನೇ ಯುರೋಪ್ ಅವರು. ಯುದ್ಧ ಯುಕ್ರೇನ್ ಅಂತ ತಲೆನೋವು ಆದ್ಮೇಲೆ ಭಾರತದಿಂದ ತಗೊಳಕ್ ಶುರು ಮಾಡಿದ್ರು. ಭಾರತ ತಗೊಳ್ತಿದ್ದಿದ್ದು ಎಲ್ಲಿಂದ? ರಷ್ಯಾದಿಂದ. ಇಡೀ ಜಗತ್ತಿನ ತೈಲದ ಹಣದುಬ್ಬರವನ್ನ ಕಂಟ್ರೋಲ್ ಮಾಡಿದ್ದು ಭಾರತ. ಇಲ್ಲ ಅದು ಎಲ್ಲಿಗೋ ಹೋಗಿ ಕಂಗಾಲಾಗ್ಬೇಕಿತ್ತು ಜಗತ್ತು. ಅದನ್ನ ಯುರೋಪಿಯನ್ ವೇದಿಕೆಯಲ್ಲಿಯೇ ಗುಡುಗು ಬಂದಿದ್ರು ಜೈಶಂಕರ್ ಅವರು, ನೀವೆಲ್ಲ thanks ಹೇಳ್ಬೇಕು ನಮಗೆ ಅಂತ. ಸೊ ಪರೋಕ್ಷವಾಗಿ ಮತ್ತೆ ರಷ್ಯಾದ್ದೇ ಆಯಿಲ್ ತಗೊಳ್ತಿದ್ರು ಅವರು, ಭಾರತದಲ್ಲಿ ರಿಫೈನ್ಡ್ ಆಗಿದ್ದನ್ನ. ಸೊ ಇವ್ರಿಗೆ ಬೇಕಾದಾಗ ಬೇಕು, ಬೇಡದಿದ್ದಾಗ ಬೇಡ, ಸುತ್ತಿ ಬಳಸಿ ತಗೊಳ್ಳೋದು. ಅಮೆರಿಕ ಮಾಡಿದ್ದು ಅದೇ, ಅಲ್ಲಿನ ಪ್ರೈವೇಟ್ ಕಂಪನೀಸು ಅದೇ ರೀತಿಯಲ್ಲಿ ರಷ್ಯಾದ ಮೂಲಕವೇ. ಆದ್ರೆ ಸೌದಿ ದಾರಿಯಲ್ಲಿ ತಗೊಂಡಿದ್ದು, ಹಾಗಾಗಿ ನಾವು ರಷ್ಯಾದಿಂದ ತಗೊಂಡಿಲ್ಲ ಅನ್ನೋ ರೀತಿಯಲ್ಲಿ ಬಿಂಬಿಸುವ ಪ್ರಯತ್ನ, ಈ ಕಳ್ಳಾಟಗಳೆಲ್ಲ ನಡ್ಕೊಂಡೇ ಬಂದಿದೆ. ಈಗ ಭಾರತದ ನಾಯ್ರಾ ಎನರ್ಜಿ ಮೇಲೆ ಸ್ಯಾಂಕ್ಷನ್ ಅನ್ನ ಹೇರೋ ರೀತಿಯಲ್ಲಿ, ಇಲ್ಲಿಂದ ಬರೋ ಆಯಿಲ್ ತಗೊಳ್ಳಲ್ಲ ಅಂತ ಸೆಡ್ ಹೊಡೆಯೋ ರೀತಿಯಲ್ಲಿ ಪಾಶ್ಚಿಮಾತ್ಯ ರಾಷ್ಟ್ರಗಳು ಹೊಸ ಬಣ್ಣ ಆ, ಈಗ ತೆರೆದುಕೊಂಡಿರೋದು. ಅದಕ್ಕೆ ಭಾರತ ಅಂತಾರಾಷ್ಟ್ರೀಯ ಕೋರ್ಟಲ್ಲಿ ಫೈಟ್ ಮಾಡೋದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ನಿಮ್ಮ ನಿಮ್ಮನ್ನ ನಂಬ್ಕೊಂಡು ಬದುಕಿದೀವ ನಾವು. ನಾವೀಗ ಆಫ್ರಿಕನ್ ಕಂಟ್ರಿಗಳಿಗೆ, ಬಾಂಗ್ಲಾ ಮತ್ತೊಂದು ಸಣ್ಣ ಪುಟ್ಟ ರಾಷ್ಟ್ರಗಳಿಗೆ ಸಪ್ಲೈ ಮಾಡಿ ಈ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ನಿಮ್ಮ ಅವಶ್ಯಕತೆಯಲ್ಲಿ ನಾವಿಲ್ಲ, ನಮ್ಮ ಅವಶ್ಯಕತೆಯಲ್ಲಿ ನೀವಿದ್ದೀರಿ ಅನ್ನುವಂಥ ತಕ್ಕ ಉತ್ತರವನ್ನು ಕೊಡ್ತಾ ಇದೆ. ಭಾರತದ ಆರ್ಥಿಕತೆಯನ್ನ ಶೇಕ್ ಮಾಡ್ತೀವಿ ಅಂತ ಶಪಥ ಮಾಡಿದ್ದಾರೆ ಅಮೆರಿಕದವರು ಓಪನ್ ಆಗಿ. ಭಾರತ ರಷ್ಯಾದ ಜೊತೆ ಸಂಬಂಧವನ್ನ ಬಿಡೋ ತನಕ ನಾವ್ ಏನ್ ಮಾಡ್ತೀವಿ ಭಾರತವನ್ನ ನೋಡ್ತಾ ಇರಿ ಅಂತ. ಸೊ ಭಾರತವನ್ನ ಪಾಕಿಸ್ತಾನದ ಮೂಲಕ ಮತ್ತಷ್ಟು ಸಂಕಷ್ಟಕ್ಕೆ ದೂಡೋ ಪ್ರಯತ್ನ ಮಾಡಬಹುದು, ಇನ್ ಮುಂದೆ ಅಕ್ಕಪಕ್ಕದ ರಾಷ್ಟ್ರಗಳನ್ನು ಎತ್ತುಕಟ್ಟೋ ಪ್ರಯತ್ನ ಮಾಡಬಹುದು. ಅಷ್ಟು ಬಿಟ್ರೆ ಭಾರತವನ್ನ ಟಚ್ ಮಾಡೋ ಶಕ್ತಿ ಇಲ್ಲ ಅವ್ರಿಗೆ. ಇದನ್ನೆಲ್ಲ ಎದುರಿಸುವಂತಹ ಬಲಿಷ್ಠ ರಾಷ್ಟ್ರವಾಗಿ ಆಲ್ರೆಡಿ ಭಾರತ ಬೆಳೆದು ನಿಂತಿದ್ದಾಗಿದೆ. ಅಮೆರಿಕ ತನ್ನ ಡೈರಿ ಪ್ರಾಡಕ್ಟ್ಸ್ನ ಭಾರತದಲ್ಲಿ ಕಳಿಸ್ಬೇಕು, ಇಲ್ಲಿ ಲಗ್ಗೆ ಇಡಬೇಕು ಅಂತ ನೋಡ್ತು. ಅವರ ಬ್ಲಡ್ ಮೀಲ್ ತಿಂದು ಬೆಳೆಯುವ ಹಸುಗಳ ಹಾಲನ್ನ ನಾವು ಬಳಸಿ ಅಥವಾ ಪ್ರಾಡಕ್ಟನ್ನು, ಬೈ ಪ್ರಾಡಕ್ಟನ್ನು ನಾವು ಬಳಸಿ ನಮ್ಮತನವನ್ನ ಕಳ್ಕೊಳ್ತೀವ? ಇದು ಒಂದು ಎಕ್ಸಾಂಪಲ್ ಅಷ್ಟೇ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಮ್ಮ ಹಿತಾಸಕ್ತಿಗೆ ವಿರುದ್ಧವಾದದ್ದು, ನಮ್ಮ ಲೋಕಲಿ ನಮಗೆ ಸಮಸ್ಯೆ ಆಗುವಂಥದ್ದು ಯಾವುದಕ್ಕೂ ಕೂಡ ಓಕೆ ಅಂದಿಲ್ಲ ನಾವು. ಟ್ರೇಡ್ ಡೀಲ್ ಕ್ಯಾನ್ಸಲ್ ಆಯಿತು, ನಮ್ಮವರನ್ನ ಭಾರತದ ನಿಯೋಗವನ್ನು ನಾವೇ ವಾಪಸ್ ಕರೆಸ್ಕೊಂಡಿದ್ದು. ಇದಾಗಲ್ಲ ಅಂತ ಅವ್ರಿಗೆ ಸೆಡ್ಡು ಹೊಡೆದು ಬಂದ ಮೇಲೆ Trump ಈಗ ಪೆನಾಲ್ಟಿ ಟ್ಯಾರಿಫ್ ಅಂತ ಘೋಷಣೆ ಮಾಡಿರೋದು. ಸೊ ಭಾರತ ಒಂದು ಅಮೆರಿಕವನ್ನ, ಯುರೋಪನ್ನ ಎಕ್ಸ್ಪೋಸ್ ಮಾಡಿದೆ. ಯುರೋಪ್ ಈಗ ಕೈಕಾಲು ಹಿಡ್ಕೊಂಡು ಭಾರತ ಜೊತೆ ಟ್ರೇಡ್ ಡೀಲ್ ಫೈನಲ್ ಮಾಡ್ಕೊಳ್ಳೋಂಗಾಯ್ತು. ಭಾರತ ತನಗೆ ಲೋಕಲ್ ಆಗಿ ಸಮಸ್ಯೆ ಆಗದಂತೆ ಟ್ರೇಡ್ ಡೀಲ್ ಅನ್ನ ಮಾಡ್ಕೊಂಡಿದೆ.
ಯುರೋಪ್ ಬಗ್ಗುವಂತಾಗಿದೆ ಕೆಲವು ವಿಚಾರಗಳಲ್ಲಿ ಬಿಟ್ಟರೆ ಭಾರತ ಎಲ್ಲೂ ಬಗ್ಗಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ಭಾರತದ ರೈತರಿಗೆ ವಿವಿಧ ಕ್ಷೇತ್ರಗಳಿಗೆ ದೊಡ್ಡ ಅನುಕೂಲ ಆಗ್ತಿದೆ ಈ ಟ್ರೇಡ್ ಡೀಲಿಂದ. ಈಗ ಅಮೆರಿಕದ ಸರದಿ, ಅಮೆರಿಕ ಬಾಲ ಬಿಚ್ಚಿದೆ. ಆದ್ರೆ ಭಾರತದ ಡೊಮೆಸ್ಟಿಕ್ ಡಿಮ್ಯಾಂಡ್ ಇದೆಯಲ್ಲ, ಅದು ಒಂದೇ ಸಾಕು ಜಗತ್ತನ್ನ ಆಡಿಸೋದಕ್ಕೆ. ಕೆನಡಾ ಜೊತೆ, ವಿವಿಧ ಸಣ್ಣ ಪುಟ್ಟ ರಾಷ್ಟ್ರಗಳ ಜೊತೆ ಯಾಕೆ Modi ಇತ್ತೀಚೆಗೆ ಜಾಸ್ತಿ ಅಲ್ಲಿಗೆ ಓಡಾಟ, ಯಾಕೆ ಈ ಸಣ್ಣ ಪುಟ್ಟ ರಾಷ್ಟ್ರಗಳು ಕರೀದೇ ಇದ್ರೂ ಹೋಗ್ತಿದ್ದಾರೆ Modi ಅನ್ನೋ ಪ್ರಶ್ನೆ ಇಲ್ಲೂ ಎದ್ದಿತ್ತಲ್ಲ. ಯಾಕೆ ಅಂದ್ರೆ ಹತ್ತು ಚಿಕ್ಕ ಚಿಕ್ಕ ರಾಷ್ಟ್ರಗಳು ಈ ಎಲ್ಲ ದೊಡ್ಡ ಸೋ ಕಾಲ್ಡ್ ಬಲಿಷ್ಠ ರಾಷ್ಟ್ರಗಳಿಗೆ ಸೆಡ್ ಹೊಡಿಬಹುದಲ್ವಾ? ನಮಗೆ ಬೇಕಾದ ಡಿಮ್ಯಾಂಡನ್ನ, ನಮಗೆ ಬೇಕಾದಂಥ ಮಾರ್ಕೆಟನ್ನು ನಾವಲ್ಲಿ ಸೃಷ್ಟಿ ಮಾಡ್ಕೊಳ್ಬಹುದಲ್ವಾ? ಅದನ್ನೇ ಈಗ ಭಾರತ ಮಾಡ್ತಿರೋದು. ಹಾಗಾಗಿ ಅಮೆರಿಕ ಇನ್ನಿತರ ರಾಷ್ಟ್ರಗಳು ಇನ್ನು ಕಣ್ಣು ಕೆಂಪು ಮಾಡಿಕೊಂಡು ಮೈ ಪರಚಿಕೊಳ್ತಿರೋದು. ಆದರೆ ಇದ್ಯಾವುದೂ ಅರ್ಥ ಆಗ್ತಿಲ್ವಾ ನಮ್ಮ ದೇಶದೊಳಗಿರೋರ್ಗೆ, ನಮ್ಮ ಆರ್ಥಿಕತೆ ಇವತ್ತು ಎಲ್ಲಿದೆ ಅನ್ನೋದು ಅನ್ನೋದು ಈಗ ಆಕ್ರೋಶಕ್ಕೆ ಕಾರಣ ಆಗಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.